Hello, welcome to my YouTube channel. ನಾವಿವತ್ತು kabbaliಗೆ ಬಂದಿದ್ದೀವಿ. ಅಂದರೆ ಹಿಂದಿನ ವಿಡಿಯೋದಲ್ಲಿ basavannana maaleನ ಊರಲ್ಲಿ ಯಾವ್ಯಾವ ರೀತಿ ಹಾಕಿಸ್ಕೊತಾರೆ ಅಂತ ಹೇಳಿದ್ದೆ. ಈಗ kabbaliಲಿ ಯಾವ ಥರ basavannana maaleನ ಹಾಕಿಸ್ಕೊಂಡಾಗ ಸಂಕ್ರಾಂತಿ ಹಬ್ಬದ ದಿನ ಯಾವ ರೀತಿ ಆಚರಿಸ್ತಾರೆ ಇಲ್ಲಿ ಅಂತ ನೋಡೋಣ ಬನ್ನಿ. ಜಾಸ್ತಿ ಎಲ್ಲನೂ ಡೀಟೇಲಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಒಂದೊಂದು ತುಣುಕು ವೀಡಿಯೋಗಳನ್ನ ಮಾಡಿದ್ದೀನಿ. ಅದನ್ನೇ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಈಗ ದೇವಸ್ಥಾನಕ್ಕೆ ಸೈಡಿಂದ ಒಂದು ಗೇಟ್ ಇದೆ, ಅದರೊಳಗೆ ನಾವು ಹೋಗೋಣ ಬನ್ನಿ. ಮೇನ್ ಗೇಟು ಆ ಕಡೆ ಸೈಡ್ ಇದೆ. ದೇವಸ್ಥಾನನ ಕಿತ್ತಿದ್ದಾರೆ, ಹೊಸ ದೇವಸ್ಥಾನನ ಕಟ್ಟೋಕ್ಕೆ ಫೌಂಡೇಶನ್ ಆಗಿದೆ. ಬೇಸ್ಮಟ್ಟದ ಏನು ಫೌಂಡೇಶನ್ ಇರುತ್ತೆ ಅದು ಆಲ್ರೆಡಿ ಆಗಿದೆ. ಜನಗಳು ಇಲ್ಲಿನ ದೇವರು ಎಲ್ಲ ನೋಡೋಕ್ಕೆ ಆಲ್ರೆಡಿ ಮುಂಚೆನೇ ಬಂದು ಮಲಗಿದ್ದಾರೆ. ಇನ್ನು ನೈಟ್ ಅನ್ನದಾನ ಎಲ್ಲ ಇರುತ್ತೆ. ಜನಗಳು ಬಂದರೆ ಊಟದ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಇರುತ್ತೆ. ನಾವು ಸ್ವಲ್ಪ ಲೇಟಾಗಿ ಹೋಗ್ತಾರೆ ನಮ್ಮೂರವರು, ಕಳಸ ಎಲ್ಲ ತಗೊಂಡು ದೇವ್ರನ್ನೆಲ್ಲ ಕರ್ಕೊಂಡು. ಹಂಗಾಗಿ ನಾವು ಲೇಟಾಗಿ ಹೋದ್ವಿ. ಸುಮಾರು ಒಂದು ಎರಡು ಗಂಟೆ ಮೂರು ಗಂಟೆ, ಬೆಳಗಿನ ಜಾವ ಎರಡು ಗಂಟೆಗೆ ಹೋದ್ವಿ ನಾವು ಅಲ್ಲಿಗೆ. ಇಲ್ಲಿ ಕಲ್ಯಾಣಿ ಒಳಗೆ ಮಂಟಪ ಇರುತ್ತಲ್ಲ, ದೇವ್ರು ಕೂರಿಸ್ಕೊಂಡು ಏನೇನು ಇದಿರುತ್ತೆ ದೇವ್ರದ್ದು ಅದನ್ನೆಲ್ಲ ಮಾಡೋದು ಅದು. ಇನ್ನು ಬಸವಣ್ಣನ ನೋಡಿ ಅಂದರೆ ಕಿತ್ಬಿಟ್ಟು ಬೇರೆ ಚಿಕ್ಕ ದೇವಸ್ಥಾನ ಥರ ಕಟ್ಬಿಟ್ಟು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇನ್ನು ಯಾವ್ಯಾವ ಊರಲ್ಲಿ ಮಾಲೆ ಹಾಕಿಸ್ಕೊಂಡಿರ್ತಾರೆ ಅವರೆಲ್ಲರೂ ಅವ್ರ ಊರು ಊರಲ್ಲಿ ಇರೋ ದೇವ್ರುಗಳನ್ನ ಕರ್ಕೊಂಡು ಬಂದಿರ್ತಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬಂದಿರ್ತಾರೆ. ನೋಡೋಕ್ಕೆ ಏನೋ ಒಂಥರ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿರುತ್ತೆ. ಎರಡು ಕಣ್ಣು ಸಾಲದು ಅಂತಾರಲ್ಲ, ಆ ರೀತಿ ಅನಿಸುತ್ತೆ. ಇನ್ನು ಒಬ್ಬರು ಎತ್ತಿನ ಗಾಡೀಲಿ ಕರ್ಕೊಂಡು ಬಂದಿದ್ದರು. ಸೊ ಮೂರ ಕಣೆ ನಾಲ್ಕು ದೇವರಿತ್ತು. ಲೈಟ್ ಬೆಳಕಿಗೆ ಸರಿಯಾಗಿ ಕಾಣ್ತಿರ್ಲಿಲ್ಲ. ಎಲ್ಲರೂ ಒಂದಲ್ಲ ಒಂದು ರೀತಿ ಅಲಂಕಾರನ ಮಾಡ್ಕೊಂಡು ಬಂದಿದ್ದರು. ನಾವು ಬಂದಿದ್ದು ನಮ್ಮೂರಿಂದ ಬೇರೆ ಗಾಡಿ, ದೇವ್ರು ಕರ್ಕೊಂಡು ಬಂದಿದ್ದು ಬೇರೆ ಗಾಡೀಲಿ. ಹಾಗಾಗಿ ದೇವರು ಆ ಕಡೆ ದೇವಸ್ಥಾನದಿಂದ ಆ ಕಡೆಯಿಂದ ಬಂತು. ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ನಮ್ಮೂರು ದೊಡ್ಡಮ್ಮನ್ನ. ಇಲ್ಲಿ ಸುಮಾರು ಊರು ದೇವ್ರುಗಳು ಬಂದಿದ್ದಾವೆ. ಅಷ್ಟೇ ಚೆನ್ನಾಗಿ ಅಲಂಕಾರನೂ ಸಹ ಮಾಡಿಕೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿತ್ತು. ಡೀಟೇಲಾಗಿ ಎಲ್ಲ ಕಡೆಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಪಾಪು ಇದ್ನೆಲ್ಲ ಅವನು ನೋಡಿಕೊಂಡು ಅಲ್ಲೇ ನಿಂತಿದ್ದೆ. ಕೊನೆಗೆ ಎಲ್ಲರೂ ಬಂದರು. ಅಂದರೆ ಕಳಸ ತಗೊಂಡು ಬರ್ದಲೇ ಮಾಲೆನ ಬಿಚ್ಚಂಗಿಲ್ಲ. ಕಳಸ ತಗೊಂಡು ಬಂದು ಎಲ್ಲರೂ ಒಂದೇ ಸತಿ ಹೋಗ್ಬಿಟ್ಟು ಮಾಲೆನ ತೆಗೆಸ್ಬೇಕು. ಮೊದಲು ಕಲ್ಯಾಣಿ ಒಳಗೆ ಸ್ನಾನ ಮಾಡಿಕೊಂಡು, ಅಂದರೆ ಮೂರು ಸತಿ ಮುಳುಗ್ಬಿಟ್ಟು ಅಲ್ಲಿ ಮತ್ತೆ ಅಲ್ಲಿಂದ ಹೋಗ್ಬಿಟ್ಟು ದೇವಸ್ಥಾನದೊಳಗೆ ಮಾಲೆನ ತೆಗೆಸ್ಬೇಕು. ಅಲ್ಲಿ ತೆಗೀತಿರ್ತಾರೆ. ಆಮೇಲೆ ಕೊನೆಗೆ ಬಂದುಬಿಟ್ಟು ಮಾಮೂಲಿ ಡ್ರೆಸ್ನ ಹಾಕ್ಕೊಂಡು ಬರಬೇಕು. ಇನ್ನು ಮುಂಚೆನೇ ಅಂದರೆ ಸ ಹನ್ನೆರಡು ಗಂಟೆಗೆ ಬಿದ್ದ ಮೇಲೆ ಮಾಲೆನ ತೆಗಿತಾರೆ ಸಂಕ್ರಾಂತಿ ಹಬ್ಬದ ದಿನ. ಅದ್ರದ್ದು ಹಿಂದಿನ ದಿನ ನೈಟು ಅಲ್ಲಿ ಕಲ್ಯಾಣಿ ಹತ್ರ ಎಲ್ಲ ದೇವ್ರನ್ನ ಕೂರಿಸ್ಬಿಟ್ಟು ಪೂಜೆ ಮಾಡ್ತಾರೆ. ಇನ್ನು ದೀಪಾಲಂಕಾರ ಎಲ್ಲ ಚೆನ್ನಾಗಿ ಮಾಡ್ತಾರೆ ಕಲ್ಯಾಣಿ ಸುತ್ತ ಎಲ್ಲ. ಅದು ನಾನು ನೋಡಿಲ್ಲ, ಬಟ್ ಕೆಲವೊಬ್ರು ವೀಡಿಯೋ ಹಾಕಿದ್ರು, ಅದನ್ನು ನೋಡಿದೆ ನಾನು. ಇನ್ನು ನಾವು ಲೇಟಾಗಿ ಬರೋದ್ರಿಂದ ಅದೆಲ್ಲ ನೋಡೋಕ್ಕಾಗಲ್ಲ. ನಮ್ಮೂರಲ್ಲಿ ನೈಟ್ ಅನ್ನದಾನ ಮಾಡಿಕೊಂಡು ಅಲ್ಲಿ ಎಲ್ಲ ಇದು ಮಾಡಿಕೊಂಡು ಹೊರಡೋತ್ತಿಗೆ ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗಿರುತ್ತೆ. ಅಲ್ಲಿಂದ ನಾವು ಕಬ್ಳಿಗೆ ಬರೋ ಹೊತ್ತಿಗೆ ಒಂದು ಎರಡು ಗಂಟೆ ಮೂರು ಗಂಟೆ ಆಗಿರುತ್ತೆ. ಅಲ್ಲಿ ಎಲ್ಲನೂ ಮುಗಿಸ್ಕೊಂಡು ಮನೆಗೆ ಬರೋತ್ತಿಗೆ ಒಂದು ಐದು ಗಂಟೆ ಆಗಿರುತ್ತೆ. ಒಂದೊಂದಾಗೆ ದೇವ್ರುಗಳು ಬರ್ತಿದ್ದು, ಆ ದೇವ್ರುಗಳನ್ನ ನೋಡೋಕ್ಕೆ ಒಂಥರ ತುಂಬ ಖುಷಿ ಆಗ್ತಿತ್ತು. ಇನ್ನು ಶ್ರೀ ಕಬ್ಬಳಿ ಬಸವೇಶ್ವರ ಸ್ವಾಮಿ ಅಂದರೆ ತುಂಬ ಅಂದರೆ ತುಂಬ ಫೇಮಸ್ಸು ದೇವರು. ತುಂಬ ಕಡೆಯಿಂದ ಬರ್ತಾರೆ ಇಲ್ಲಿಗೆ, ಹಲವಾರು ಕಡೆಯಿಂದನೂ ಭಕ್ತಾದಿಗಳು ಇಲ್ಲಿಗೆ ಬರ್ತಾನೆ ಇರ್ತಾರೆ. ಸೋಮವಾರ ಅಂತೂ ಇನ್ನೂ ಜಾಸ್ತಿ. ಇಲ್ಲಿ ನವೆಂಬರ್ ಟೈಮಲ್ಲಿ ಜಾತ್ರೆ ನಡೆಯುತ್ತೆ, ತುಂಬ ಚೆನ್ನಾಗಿ ನಡೆಯುತ್ತೆ. ಇಲ್ಲಿಗೆ ಬರೋ ಭಕ್ತಾದಿಗಳು ಅಂದರೆ ಕೆಲವರು ಮುಡಿ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವರು ಹಸು ಕರು ಹಾಕಿದಾಗ ಹಾಲು ತರ್ತಾರೆ, ಅಕ್ಕಿ ಬೆಲ್ಲ ಎಲ್ಲನೂ ತಂದುಬಿಟ್ಟು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬ ಅಂದರೆ ಹಸು ಕರುಗಳಿಗೆ ಏನಾದರೂ ತೊಂದರೆ ಆಯಿತು ಅಂದರೆ ಇಲ್ಲಿಗೆ ಹರಕೆ ಮಾಡ್ಕೊಳ್ತಾರೆ. ಬಸವಣ್ಣ ಅಂದ್ರೇ ಹಸು ಕರುಗಳಿಗೆ ಸಂಬಂಧಪಟ್ಟಿದ್ದ ದೇವರು. ಅದಕ್ಕೋಸ್ಕರ ಜಾಸ್ತಿ ಇಲ್ಲಿ ಹಸು ಕರು ಹಾಕಿದಾಗ ಎಲ್ಲ ಹಾಲು ತಗೊಂಡು ಬರೋರೇ ಜಾಸ್ತಿ ಹೆಚ್ಚು. ಜಾತ್ರೆ ಟೈಮಲ್ಲಿ ಹೋರಿಗಳನ್ನ ಹೊಡ್ಕೊಂಡು ಬರ್ತಾರೆ. ಮುಂಚೆ ತುಂಬ ಜನ ಬರೋರು, ದಾರಿ ಉದ್ದಕ್ಕೂ ಹೋರಿ ಹೊಡ್ಕೊಂಡು ಬರ್ತಾನೆ ಇರೋರು. ಈಗ ಸ್ವಲ್ಪ ಕಮ್ಮಿ ಆಗಿದೆ, ಅಲ್ಪ ಒಂದು ಸ್ವಲ್ಪ ಎಲ್ಲೋ ಅಲ್ಲೋ ಇಲ್ಲೋ ಒಂದು ಕಾಣ್ತವೆ. ಮುಂಚೆ ಜಾಸ್ತಿ ಹೋರಿಗಳು ಇಲ್ಲಿ ಕಾಣಿಸ್ಕೊತಿದ್ದು ಜಾತ್ರೆ ಟೈಮಲ್ಲಿ. ನನಗೆ ಗೊತ್ತಿರೋಷ್ಟು ಶ್ರೀ ಕಬ್ಬಳಿ ಬಸವೇಶ್ವರ ಸ್ವಾಮಿಯವ್ರ ಬಗ್ಗೆ ಒಂದು ಪುಟ್ಟ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.